ಬೇಗ ಬೇಗ ಹೋಗೋಣಂದ್ರೆ ಏನು ಆಟ ಆಡ್ತಾ ಇದ್ದಾನೆ ಗೊತ್ತಾ? ಫೋಟೋ ಶೂಟ್ ಮಾಡ್ಸೋಕೆ ಹೋಗ್ತಾನೆ. ಏನು ಸೆಲೆಬ್ರಿಟಿ ಅಮ್ಮಂಗೆ. ಬೇಗ ಅಶೋಕ, ಓಡ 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 ಓಡ. ಬನ್ನಿ ಬನ್ನಿ ಜನರೇ. ಹಾಂ, ದೊಡ್ಡ ಫಾಲ್ಸು.
ಶಿವ ತೆಗಿಯಲಿ ಫೋಟೋ, ಶಿವ ಫೋಟೋ ತೆಗಿಯಲಿ.
ಹಾಂ ಹಾಂ. ಏ ಅಶೋಕ, ಬತ್ತಿ ಹಿಂದಕ್ಕೆ ಹೋಗ್ತೀನಿ ನೀನು. ಬಾರನೇ ಆಟ ಆಡ್ತಿದ್ದೀನಿ ನೀನು. ಏನು ಫೋಟೋ ಶೂಟ್ ಮಾಡ್ಕೊಂಡು ನೀನು. ಬೇಗ ಬೇಗ ನಡಿ, ಹತ್ತ ಓಡು,
ಸಾಗೋಣ, ಮುಂದೆ ಸಾಗೋಣ.
ಓಡು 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 ಅಶೋಕ, ಓಡು ಅಶೋಕ ಓಡು. ಹಾ
ಈಗ ನೀನು ವಿಡಿಯೋ ಹಿಂದೆ ಮಾಡು ತಿಮ್ಮ, ಅಲ್ಲಿ ಮುಂದಕ್ಕೆ ಹೋಗಿ ಹೇಳ್ತೀನಿ.
ಬಾರ ಬಾರ, ಏ ಕುತ್ಕೊಂಬಂಗಿಲ್ಲ. ಹಾ ಬಾ ಬಾ ಬಾ. ಹಾ ಬನ್ನಿ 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 ಗೈಸ್. ಓಡಿ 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 ಗೈಸ್. ಓಡ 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 ಓಡ. ಯಾಣ ಬೆಟ್ಟನ ಓಡಿ ಓಡಿ ಹೊತ್ತಿದ್ವಿ ಗೈಸ್. ಏ ಪುಣ್ಯಾಕ ಇಷ್ಟ ಪಡ್ದಾಕಂತಿದ್ದೀಯ ನೀನು. ಬರ ಬರ ಬರ. ಓ ಜಿಂಕ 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 ಜಿಂಕ, ಸ್ಟಾಮಿನ ಇಲ್ಲ ಜಿಂಕೆಗಳಿಗೆ. ಪಾಪ ನೀರು ಕುಡ್ತೀನಿ ಜಿಂಕೆಗಳಿಗೆ. ಹಂಗ ನೋಡಿ ಇಲ್ಲಿ ನೀರು ಹರಿತಾ ಇದೆ ಗೈಸ್. ಇಲ್ಲಿ ಕುಡ್ಸ್ಕೊ ಬಂದಿದ್ದೀನಿ. ಜಿಂಕೆಗಳು ಸುಸ್ತಾಗಿದ್ವು
ಜಿಂಕಿಗೆ ಅದಕ್ಕೆ ಎನರ್ಜಿ ಬೂಸ್ಟ್ ಎಲ್ಲ ಚೆನ್ನಾಗಿ ತಂದ್ಕೊಟ್ಟಿದ್ದೀರಲ್ಲ, ಅದಕ್ಕೆ ಎನರ್ಜಿಯಲ್ಲಿ ಇರುತ್ತೆ. ನೈಟ್ ಬಂದ್ರೆ 12 ಗಂಟೆಗೆ ಊಟ ಕೊಡ್ಸಿದ್ದೀರಾ, ಇನ್ನೂ ಮಾತಾಡ್ತೀರಾ.
ಫುಲ್
ಅಲ್ಲ, ನೀನೇನ್ ಕುಡಿಸ್ಬೇಡ, ಅಲ್ಲೇ ಇದಾವ ನೀರ್, ಅಲ್ಲೇ ಹೋಗಿ ಇವಾಗ.
ಗೈಸ್. ಯಾಣ ಕೇವಸ್ ಬಂತು guys. Oh my god, awesome guys, what amazing view.
ಇರು, ನಾವು ಹೋಗ್ತೀನಿ.
Oh my god. Video ಮಾಡ್ತೀನಿ ಹಂಗಿರಿ, ಬನ್ರಿ ಬನ್ನಿ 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 ಜನರೇ.
ಹಂಗೆ ಸೆಲ್ಫಿ ಮಾಡಿದ್ರೆ.
What a view in Yana.
O ಓ ಬನ್ರಿ ಬನ್ರಿ ಬನ್ರಿ.
Nice.
ಓ ಹುಷಾರು ಹುಷಾರು, ಬನ್ರಿ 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 ಬನ್ರಿ. ವಾ ಏನು ಗುರು ಇದು, ನಾನು ಇವತ್ತಿರ ಗೊತ್ತಿಲ್ಲ ಅಂದ್ಕೊಂತೀನಿ. ಇಲ್ಲಿ ಮೇಲೆ ಹೋಗಿ ವಿಡಿಯೋ ಮಾಡ್ತೀನಿ ಅದನ್ನು. ಕಲ್ಲು ಮುಳ್ಳು ಬಂಡೆ.
ಎಲ್ಲ ದಾಟಿಕೊಂಡು ಬರಬೇಕು.
ಓ ಮೈ ಗಾಡ್.
ನೈಸ್. ಹತ್ತು ಹತ್ತು.
ಓ ಬನ್ನಿ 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 ಬನ್ನಿ. ಏನು ಐತೆ ಒಳಗಡೆ? ವಾ ಓ ಓ ನಾ ಮೂವರೆಗೂ ನಿಧಿ ಸಿಕ್ಕಿರೋ ಐದು ಜನಕ್ಕೂ ಇಲ್ಲಿದ್ದು ವಾಪಸ್ ಟ್ರಿಪ್ ಇಲ್ಲ ಏನಿಲ್ಲ, ಹೋಗ್ತಾರೆ ನಡ್ಕೊಂಡು ಹೋಗೋದೆ ಬಸ್ ಹತ್ಕೊಂಬಕ್ಕೆ.
ನಿಧಿ ಭಂಡಾರ ಎಲ್ಲ ಇದೆ, ನೋಡ್ಬೇಕು.
ಪಾದಯಾತ್ರೆ ಬೆಂಗಳೂರು ನೋಡು ಎಷ್ಟು ತಣ್ಣಗಿದೆ.
ವಾವ್,
ನೈಸ್.
ಎಂತ ಚಂದ ಉಂಟು ಮಾರಾಯ.
ಶಿವು ಇಲ್ಲಿ ಮಾಡು, ಹಿಂಗ್ ಮಾಡು. ಸ್ಟಾರ್ಟ್.
ಗಾಯ್ಸ್, ಇದು ಯಾಣ ಕೇಸ್ ಹೆಂಗಿದೆ ನೋಡಿ ಗಾಯ್ಸ್, ಚೆನ್ನಾಗಿದೆ ಯಾಣ ಕೇಸ್ ನೋಡಿ. ವಾವ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ವಾವ್ ವಾವ್, ಎಷ್ಟು ಚೆನ್ನಾಗಿದೆ ಗೈಸ್. ಮೈ ಗಾಡ್, ನಾ ಇಲ್ಲಿ ಫೋಟೋ ತೆಗೆಸ್ಕೊಂಡ್ರೆ ನೆನಪೈತೆ ಮಾರೋ ಮೌನಿಕಾ ಕುಂತಾಗಿ. ಓ ಮೈ ಗಾಡ್, ಓ ಹೋ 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 ಮೈ ಗಾಡ್. ಯಾಣ ಕೇವ್ಸ್ ಎಲ್ಲ ಹತ್ತಿ ನೋಡ್ಕೊಂಡು ಈಗ ಇಳ್ದು ಕೆಳಗಡೆ ಹೋಗ್ತಾ ಇದೀವಿ. ಫುಲ್ ಎಲ್ಲ ಸಾಕಾಗ್ಬಿಟ್ಟಿದೆ, ಪಾಪ ಟಯರ್ಡ್ ಆಗಿದ್ದಾರೆ, ನಡೆಯೋಕ್ಕಾಗ್ತಿಲ್ಲ.
ಫುಲ್ ಟಯರ್ಡ್ ಆಗಿದ್ದಾರೆ. ಇಲ್ಲ ಇಲ್ಲ, ಫುಲ್ ಎನರ್ಜಿ ಇದೆ.
ಸುಮ್ಮನೆ ಹೇಳೋದು ಶಾಲಕ್ಕಷ್ಟೇ.
ಬೂಸ್ಟ್ ಇದೆ ಅವರು.
ಇಳಿದು ಹೋಗ್ತಾ ಇದ್ವಿ ಕೆಳಗಡೆ.
ಶಿವು ಅವರು ಎನರ್ಜಿ ಡ್ರಿಂಕ್ ಕೊಡಿಸ್ತಾರೆ ಈಗ ನಮ್ಗೆಲ್ಲ.
ಹಾಂ, ಸ್ಟಿಂಗ್ ಇದ್ರೆ ಪಕ್ಕ ಕೊಡಿಸ್ತೀನಿ, ಇಲ್ಲ ಅಂತ ಮಾತ್ರ ಅಲ್ಲ ಕೆಳಗಡೆ.
ಯಾವ ಡ್ರಿಂಕ್ ಅಂತ ಕೇಳ್ಬೇಡಿ. ಹೌದು, ಕಮೆಂಟ್ ಆಗಿ.
ನಮ್ಮದು ಸ್ಟಿಂಗು ಬ್ರ್ಯಾಂಡು, ನಾವು ಚೇಂಜೇ ಮಾಡೋಕ್ಕೋಗಲ್ಲ.
ಮಾನ್ಸ್ಟರ್.
ಹ್ಞೂ
ಬೆಳಗ್ಗೆ ಏನಾದ್ರು ಮಾಡ್ತಿದ್ದಾ?
ಗಾಯ್ಸ್, ಇಲ್ಲಿ ನೈಟ್ ಅಡುಗೆ ಮಾಡ್ತಾ ಇದ್ದೀವಿ ನೋಡಿ ಗೈಸ್, ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಬಾಯ್ಸ್ ಅಂಡ್ ಗರ್ಲ್ಸ್. ಪಲಾವ್ ಮಾಡ್ತಾ ಇದ್ದೀವಿ ಗೋಕರ್ಣದಲ್ಲಿ. ಗೈಸ್, ಗೋಕರ್ಣದಲ್ಲಿ ಪಲಾವ್ ಮಾಡ್ತಾ ಇದ್ದೀವಿ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಗೈಸ್, ಅವನೇನೋ ಹೇಳ್ತಾ ಇದ್ದಾನೆ. ಗೈಸ್, ನಾವು ಗೋಕರ್ಣ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಿದ್ರೆ ಇವರಿಬ್ರು ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಗೈಸ್, ಗೋಕರ್ಣ ಸ್ಟ್ರೀಟ್ ಫುಡ್ ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ ನಾವು ಮೂವರು. ಹೋಗ್ಬಿಟ್ಟು ತಿಂದ್ಬಿಟ್ಟು ನೋಡೋಣ ಏನು ಸಿಗುತ್ತೆ ಅಂತ ನೋಡೋಣ. ಗೈಸ್, ನೈಟ್ ಟೈಮು ಗೋಕರ್ಣ ಬೀಚ್ಗೆ ಹೋಗ್ತಾ ಇದ್ದೀವಿ. ಪೊಲೀಸರು ಬಿಡ್ತಾರೇನೋ ಗೊತ್ತಿಲ್ಲ. ನೈಟ್ 10:30 ಆಗಿದೆ. ಜಸ್ಟ್ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ವಿ ಬೀಚ್ ಹೆಂಗಿದೆ ಅಂತ. ಹೋಣ, ಹೋಗ್ಬಿಟ್ಟು ನೋಡ್ತೀವಿ, ಬಿಟ್ಟರೆ ಹೋಗೋದು, ಇಲ್ಲಾಂದ್ರೆ ಬೆಳಿಗ್ಗೆ ಹೋಗ್ತೀವಿ. ನೈಟ್ ಬೀಚಿಗೆ ಬಂದಿದ್ದೀವಿ ನೋಡಿ ಗೈಸ್, ಅಲೆ ಹೆಂಗೆ ಬರ್ತಾ ಇದ್ದಾವೆ. ಓ ಮೈ ಗಾಡ್, ಓ ಇದ್ರಲ್ಲಿ ಹೋಗ್ಬಿಟ್ರೆ ಗನ್ ಕೈಗೆ ಸಿಗಲ್ಲ ಯಾರಿಗೂ ನಾವು.